ಕುಮಟಾ ತಾಲೂಕಿನ ನಾಡಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನಧಿಕೃತ ರೆಸಾರ್ಟ್ಗಳು ತಲೆ ಎತ್ತಿದ್ದು, ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ನೀಡಿದರೂ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ ಎಂದು ಪಂಚಾಯಿತಿ ಅಧ್ಯಕ್ಷ ಈಶ್ವರ್ ಗೌಡ ಆರೋಪಿಸಿದರು.
ಅವರು ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಸರಕಾರಿ ಜಾಗದಲ್ಲಿ ಅನಧಿಕೃತ ರೆಸಾರ್ಟ್ಗಳು ನಡೆಯುತ್ತಿದ್ದು, ಸಾರ್ವಜನಿಕರು ಹಾಗೂ ಮೀನುಗಾರರಿಗೆ ತೊಂದರೆಯಾಗುತ್ತದೆ. ಈ ಬಗ್ಗೆ ಕಳೆದ ಸೆಪ್ಟೆಂಬರ್ನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸದಸ್ಯರು ಸೇರಿ ಮನವಿ ನೀಡಿದ್ದೇವೆ. ಜನವರಿಯಲ್ಲಿ ಕುಮಟಾ ಸಹಾಯ ಆಯುಕ್ತರು ಅವರ ಗಮನಕ್ಕೂ ತಂದಿದ್ದೇವೆ. ಕೇವಲ ಭರವಸೆ ನೀಡಿದ್ದಾರೆ. ಈವರೆಗೂ ಕ್ರಮ ಕೈಗೊಂಡಿಲ್ಲ. ರೆಸಾರ್ಟ್ಗಳಿಗೆ ಪಂಚಾಯಿತಿ ಅನುಮತಿ ಇಲ್ಲ, ಪ್ರವಾಸೋದ್ಯಮ ಇಲಾಖೆಯ ಪರವಾನಗಿಯೂ ಪಡೆದಿಲ್ಲ ಎಂದು ಮಾಹಿತಿ ನೀಡಿದರು. ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಅರವತ್ತರಿಂದ ಎಪ್ಪತ್ತೊಂಬತ್ತು ರೆಸಾರ್ಟ್ ಅನಧಿಕೃತವಾಗಿದೆ. ನಾಲ್ಕು ರೆಸಾರ್ಟ್ ಮಾತ್ರ ಸ್ವಂತ ಜಾಗದಲ್ಲಿ ಅನುಮತಿ ಪಡೆದು ನಡೆಯುತ್ತಿದೆ. ಈ ಅನಧಿಕೃತ ರೆಸಾರ್ಟ್ಗಳಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಯುತ್ತಿರುವ ಅನುಮಾನವಿದೆ. ಮುಂದಿನ ಒಂದು ತಿಂಗಳೊಳಗೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ವಹಿಸದೇ ಇದ್ದರೆ ಸದಸ್ಯರೆಲ್ಲರೂ ರಾಜೀನಾಮೆ ನೀಡಿ ಪ್ರತಿಭಟಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರೆಸಾರ್ಟ್ಗಳು, ಅನಧಿಕೃತ ಕಟ್ಟಡಗಳು ಆ, ಜಾಸ್ತಿ ಆಗಿದೆ. ಇದಕ್ಕೆ ನಾವು ಆ, ನವೆಂಬರ್ ಇಪ್ಪತ್ತ ಎಂಟಕ್ಕೆ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ವಿ. ನಮಗೆ ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ, ಮೀನುಗಾರರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಆ, ಮನವಿ ಕೊಟ್ಟಿದ್ವಿ. ಅವರು ನಾವು ಇದು ಮುಂದಿನ ಕೆಲಸ ತಹಶೀಲ್ದಾರ್ ಇದು ಎ ಸಿ ಅವರಿಗೆ ನಾವು ಕಳಿಸ್ತೇವೆ ಆ, ವರದಿ ಮಾಡಲಿಕ್ಕೆ ಅಂತ ಹೇಳಿದರು. ನಂತರ ಒಂದು ತಿಂಗಳಲ್ಲಿ ಏನೂ ಆಗಿಲ್ಲ ಇನ್ನು. ಅದರ ನಂತರ ಜನವರಿ ಎರಡಕ್ಕೆ ಎ ಸಿ ಅವರಿಗೆ ಮತ್ತೆ ತಹಶೀಲ್ದಾರರಿಗೆ ಮತ್ತೆ ಕೆ ಬಿ ಅವರಿಗೆ ನಾವು ಮತ್ತೆ ಒಮ್ಮೆ ಹೋಗಿ ಮನವಿ ಕೊಟ್ಟಿದ್ವಿ. ಆ, ಅದಾದ್ಮೇಲೆ ಎ ಸಿ ಅವರು ಸ್ಥಳಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಬಿಟ್ರೆ ಯಾವುದೇ ತೆರವುಗೊಳಿಸುವ ಕಾರ್ಯ ಏನೂ ಮಾಡಲಿಲ್ಲ. ಸರ್ವೆ ಮಾಡ್ತೀನಿ ಅಂತ ಹೇಳಿದ್ರು, ಸರ್ವೇನೂ ಮಾಡಲಿಲ್ಲ. ಇವತ್ತು ಮತ್ತೆ ನಾವು ಡಿ ಸಿ ಕೊಟ್ಟಿದ್ವಿ. ಒಂದು ವಾರದಿಂದ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ವಿ. ಒಂದು ವಾರದಲ್ಲಿ ನಮಗೆ ತೆರವುಗೊಳಿಸಲಿಲ್ಲ ಅಂದ್ರೆ ನಾವು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ವಿ. ಅದಕ್ಕಾಗಿ ಮತ್ತೊಮ್ಮೆ ನಾವು ಡಿ ಸಿ ಅವರ ಹತ್ರ ಬಂದು ಆ, ಇವತ್ತು ಮನವಿ ಕೊಟ್ಟಿದ್ವಿ, ಆ, ಇದನ್ನು ಆದಷ್ಟು ಬೇಗ ತೆರವುಗೊಳಿಸ್ಕೊಡಿ ಅಂತೇಳಿ. ಮೊನ್ನೆ ನಮ್ಮ ಸಾಮಾನ್ಯ ಸಭೆ ಆಗಿದೆ ಪಂಚಾಯತಲ್ಲಿ. ಅದರಲ್ಲಿ ಒಂದು ಎರಡು ಮೂರು ಅರ್ಜಿಗಳಿದ್ದಾವೆ, ಆ, ಇದು ಇದು ತೆಗೀರಿ ಅಂತೇಳಿ. ಮೀನುಗಾರರಿಗೆ ಮತ್ತೆ ಕೃಷಿಕರಿಗೆಲ್ಲ ತೊಂದರೆ ಆಗ್ತಿದೆ, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಅನಧಿಕೃತ ಆ, ಬೇ- ಬೆಳೆದಿರೋ ಚಟುವಟಿಕೆಗಳೆಲ್ಲ ಜಾಸ್ತಿ ಆಗಿದೆ ರೆಸಾರ್ಟ್ನವರಿಂದ. ಅದಕ್ಕಾಗಿ ಆ, ಈಗ ಇದನ್ನ ಆಕ್ಷನ್ ತಗೊಳ್ತೇನೆ ಅಂತ ಡಿ ಸಿ ಅವರು ಹೇಳಿದ್ದಾರೆ. ಈಗ ನೋಡ್ಬೇಕೀಗ ಒಂದ್ ವೇಳೆ ಮುಂದಿನ ದಿನದಲ್ಲಿ ಈಗ ನಾವು ಸ್ವಲ್ಪ ದಿನ ಟೈಮ್ ಕೊಡ್ತೇವೆ. ಇದು ಆ, ಈ ಈ
ಹೇಳಿ ಸರ್.
ಈ ಅನಧಿಕೃತ ರೆಸಾರ್ಟ್ ತೆರವುಗೊಳಿಸುವುದು ಕೆಲಸ ಆಗಿಲ್ಲ ಅಂದ್ರೆ ನಾವೆಲ್ಲರೂ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಸೇರಿ ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಡ್ತೇವೆ. ಸುಮಾರಾಗಿ ಒಂದು ಅರವತ್ತರಿಂದ ಎಂಬತ್ತಿದೆ. ನಾವಿನ್ನು ಒಂದು ಒಂದು ತಿಂಗಳ ಟೈಮ್ ನೋಡ್ತೇವೆ. ಹೌದು, ಒಂದು ತಿಂಗಳಲ್ಲಿ ಪೂರ್ತಿ ಡೆಮಾಲಿಷನ್ ಆಗಬೇಕು. ಆಗಿಲ್ಲ ಅಂದ್ರೆ ನಾವು ಸಾಮೂಹಿಕವಾಗಿ ಮುಂದಿನ ತಿಂಗಳಲ್ಲಿ ರಾಜೀನಾಮೆ ಕೊಡ್ತೇವೆ. ಅದು ಪರ್ಮಿಷನ್ ಇಲ್ಲ ಅದಕ್ಕೆ. ನಮ್ಮ ಪಂಚಾಯತಿಂದ ಎಲೆಕ್ಟ್ರಿಸಿಟಿಗೆ ಮತ್ತೆ ಆ, ಇದಕ್ಕೆ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಅನಧಿಕೃತವಾಗಿ ಮಾಡ್ತಿರುವಂಥದ್ದು ಸರ್ಕಾರದ ಆ, ಜಮೀನಿನಲ್ಲಿ ಸುಮಾರಾಗಿ ಒಂದು ಐದಾರು ವರ್ಷದಿಂದ ನಡೀತಾ ಇದೆ. ಈಗ ಈ ವರ್ಷ ಅಂತೂ ತುಂಬಾ ಆಗಿದೆ. ಈ ವರ್ಷ ರೆಸಾರ್ಟ್ಗಳ ಮತ್ತೆ ತಲೆ ಎತ್ತಾ ಇದೆ. ಮತ್ತೆ ಏನ್ ಮಾಡ್ತಾರೆ ಅಂದ್ರೆ, ನಾವು ಹೋಗಿ ಎಲ್ಲರಿಗೂ ಫಸ್ಟ್ ನಮ್ಗೆ ವಿಷಯ ಕಂಡು ಬಂದದ್ದೇ ನಾವು ಹೋಗಿ ಆ, ಅವ್ರಿಗೆ ವಾರ್ನಿಂಗ್ ಮಾಡ್ತೇವೆ. ವಾರ್ನಿಂಗ್ ಮಾಡಿ ಅವ್ರಿಗೆ ನೋಟಿಸ್ ಕೊಡ್ತೇವೆ. ಇದು ಈ ಜಾಗ ನೀವು ಕಟ್ಟಬಾರ್ದು ಅಂತ ಹೇಳಿ ವಾರ್ನ್ ಮಾಡ್ತೇವೆ, ನೋಟಿಸ್ ಮಾಡ್ತೇವೆ. ಅವ್ರು ಏನ್ ಮಾಡ್ತಾರೆ, ರಜೆ ದಿನಗಳಲ್ಲಿ ಮತ್ತೆ ರಾತ್ರಿ ಅಂತ ಹೇಳಿ ಬಿಲ್ಡಿಂಗ್ ಕಟ್ಟಿ ಮುಗಿಸ್ತಾರೆ.
ಪಂಚಾಯತ್ ಉಪಾಧ್ಯಕ್ಷೆ ವಿಜಯ ನಾಯ್ಕ್, ನಾಗರಾಜ್ ನಾಯ್ಕ್, ದಯಾನಂದ ಮೆಹ್ತಾ, ನಾಗರಾಜ್ ತಾಂಡೇಲ್, ರವಿ ಮೂರ್ಜೆ, ಗಿರಿಜಾಗೌಡ, ಮಾದೇವಿಗೌಡ, ರೋಹಿಣಿ ನಾಯ್ಕ್, ಸವಿತಾ ಆಗೇರ, ಮೀನಾಕ್ಷಿ ಆಗೇರ, ಎಸಿಎನ್ ಫರ್ನಾಂಡಿಸ್, ಚಂದ್ರಶೇಖರ್ ನಾಯ್ಕ್ ಹಾಜರಿದ್ದರು. Canara plus news, Karwar.